ಸರ್ ಬ್ಯಾಂಕ್ ಸರ್ ಸರ್ ಬೆಂಗಳೂರಲ್ಲಿ ಸರ್ ಬೆಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್.
ಸರ್, ಪ್ರಧಾನಿಯವ್ರನ್ನ ಭೇಟಿ ಆಗೋದು ಅಥವಾ ಅನುದಾನ ಕೇಳೋದು ಆ ಥರದ್ದು.
ಅದೇನ ಎಲ್ಲಿದ್ದಕ್ಕೆ ಏಳು ಕೋಟಿ ದುಡ್ಡು ದರೋಡೆ ಆಗಿತ್ತು ಸರ್.
ಏಳು ಕೋಟಿ ಇದೆ.
ಈ ಪ್ರಕರಣ ಜಾಸ್ತಿ ಆಗ್ತಲೇ ಇದೆಯಲ್ಲ ಸರ್ ಅಂತ.
ಇದು ಸ್ವಲ್ಪ ಸುಳಿವು ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ಮೋದಿ ಅವ್ರ ಜೊತೆ ಮೀಟಿಂಗ್ ಏನಾಯ್ತು ಸರ್?
ಸರ್ ಮೋದಿ ಅವ್ರ ಮೀಟಿಂಗ್ ಹೇಗೆ ಸರ್?
ಮೋದಿ ಅವ್ರ ಜೊತೆ ಮೀಟಿಂಗ್
ಆ
ದೆಹಲಿಗೆ ಹೋಗಿದ್ರಿ, ಮೋದಿ ಅವರೆಲ್ಲ ಭೇಟಿ ಆಗಿದ್ರಿ ಸರ್
ಏನಾಯ್ತು ಸರ್ ಅದೆಲ್ಲ?
ಎಲ್ಲ?
ಅವ್ರಿಗೆ ಹೇಳಿದ್ದೀನಿ ನಾನು, ಸಿ ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ, ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ. ಎರಡನೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ. ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇಳುವರಿಗೆ ಐಸ್ ಮೂರು ಸಾವಿರದ ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ, ಅಂದರೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ. ಸೊ ನಾನು ರೈತರ ಚಳವಳಿ ಮಾಡ್ತಾಯಿದ್ರು, ರೈತರ ಜೊತೆ ಮಾತಾಡಿ, ಶುಗರ್ ಫ್ಯಾಕ್ಟರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ. Without harvesting charge and transport cost ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ಕೋಟಿ ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ, ಶುಗರ್ ಫ್ಯಾಕ್ಟ್ರಿಯವರು ಕೂಡ ಒಪ್ಕೊಂಡಿದ್ದಾರೆ.
ಸರ್, ಎಸ್ ಸಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿದೆ ಸರ್, ಬಟ್ ಎಸ್ ಟಿ ಮಕ್ಕಳಿಗೆ ಆಗಿಲ್ಲ ಸರ್.
ಯಾರು ಹಾಂ ಏನು ಹೇಳಪ್ಪ,
ಸಮಾಜ ಕಲ್ಯಾಣ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ
ಹಾಗೆ ಇದೆ.
ಇವರು ಇಲ್ಲೇ ಇದ್ದಾರೆ ಸಮಾಜ ಕಲ್ಯಾಣ ಸಚಿವರು, ಅವ್ರಿಗೆ ನೇರವಾಗಿ ಕೇಳ್ಬಿಡ್ರಿ.
ಇಲ್ಲ ಇಲ್ಲ ಎಲ್ಲ ಎಸ್ಸಿಗ
ನನ್ನ ಕೇಳಿದ್ರ ಬದಲು ಅವ್ರಿಗೆ ನೇರವಾಗಿ ಕೇಳ್ಬಿಟ್ರೆ ಆಯ್ತಲ್ಲ.
ಇಲ್ಲ
ಅವ್ರು ಹೇಳ್ತಾರೆ,
ಮನೆ ಯಜಮಾನ್ರು ನೀವಲ್ಲ ಸರ್, ಸರ್ಕಾರದ ಯಜಮಾನ್ರು.
ಆ ಮನೆ ಯಜಮಾನ ನಾನು ಸರಿಯಪ್ಪ, ಈ in charge of the social.
ಯಾವ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ನಿಲ್ಲಿಸೋದಿಲ್ಲ, ಯಾವ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ನ ನಿಲ್ಲಿಸೋ ಪ್ರಶ್ನೆ ಬರಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗುತ್ತೆ ಸರ್.
ಆ ಅದು ನೋಡೋಣ, ಚುನಾವಣೆ ಬರಲಿ.
ಬಜೆಟ್ ಬಗ್ಗೆ ಮಾತಾಡಿದಾರೆ ಸರ್. ಇನ್ನು ಎಷ್ಟು ಬಜೆಟ್ ಮಂಡಿಸುವಂತ ಇದಿದೆ ಸರ್ ನಿಮ್ಗೆ?
ಈಗಾಗಲೇ ದಾಖಲೆಗಳ
ಆ
ಬಜೆಟ್ ಬಜೆಟ್ ಬಗ್ಗೆ ಸರ್, ಮತ್ತೊಂದು ದಾಖಲೆ ಬಜೆಟ್.
ಇನ್ನು ಎಷ್ಟು ಬಜೆಟ್ ಮಂಡಿಸ್ ಬಜೆಟ್ ಬಗ್ಗೆ ಮಾತಾಡಿದಿರ ಸರ್ ನಿನ್ನೆ, ನೆಕ್ಸ್ಟ್ ಬಜೆಟ್ ನಾನೇ ಮಂಡಿಸ್ತೀನಿ ಅಂತ. ಇನ್ನು ಎಷ್ಟು ಬಜೆಟ್ ಮಂಡಿಸುವಂತಹ ಇದಿದೆ ಸರ್ ನಿಮ್ಗೆ?
ಜನ ಎಲ್ಲಿವರೆಗೆ ಅಪೇಕ್ಷೆ ಪಡ್ತಾರೆ ಅಲ್ಲಿವರೆಗೂ ಮಂಡಿಸ್ತಾ ಇರೋದು.
Thank you sir, thank you sir.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.